ಮಗ ಎಲ್ಲಿ ಮಗ ನವ್ಯ? ಮನ್ಗಳೆ ಕಣವ. ವಿಕಿಯಪ್ಪ ಬಂದದ ಇವತ್ತು? ಹ್ಞೂ ಬರ್ತದೆ. ಅಯ್ಯೋ ಅವ್ರೇನೋ ಬರ್ತಾರೆ. ನವ್ವೆ ಹಂಗೆ ಇದು ಮಾತಾಡ್ಸಳು ಇಲ್ವೋ ಅನ್ನೋದೇ ಒಂದು ಯತ್ನಾಗ ಹೋಗೋದೆ ಕಣವ. ಅಯ್ಯ ಮಾತಾಡ್ಸ್ತಾಳಕ ಸುಮ್ಕಿರ್ನಿ. ಓ ಅವಳು ಗೊತ್ತಿಲ್ವಾ ನಮ್ಮ ಅಪ್ಪ ಸರಿಲ್ಲ ಅಂತ? ಅದಕ್ಕೆ ನಮ್ಮ ಅಮ್ಮ ಇನ್ನೊಂದು ಮದುವೆ ಆಗಿರೋದು ಅಂತ ಅವಳಿಗೂ ಗೊತ್ತು ಕಣ್ ಸುಮ್ಕಿರು. ಓ ಈಗೆಲ್ಲ ಅರ್ಥ ಮಾಡ್ಕತ್ತದೆ, ಸಣ್ಣ ಮಗುವ ಎಲ್ಲ ಗೊತ್ತಾಗ್ತದೆ ಕಣ್ ಸುಮ್ಕಿರವ. ನೀನೇ ಕೆತ್ತನೆ ಮಾಡಿನೇ. ಅಯ್ಯೋ ಅದೇ ಒಂದು ಯತ್ನೆ ಕುಂತದೆ ಕಣವ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಯಾಕೆ ಯತ್ನೆ ಮಾಡಿಯೇ? ಇದೊಳ್ಳೆ ಸರಿ ಆಯಿತು, ತಲೆಗೆಡ್ಸ್ಕೊಬೇಡ. ಅವಳು ನೋಡ್ಕೊ ಚೆನ್ನಾಗೆ ಮಾತಾಡ್ಕೊಂಡಿರ್ತಾಳೆ, ನೀನೇ ತಲೆಗೆಡ್ಸ್ಕೊಂಡು. ಓ ಸರಿ ಅದವಳು ನೀನುವೆ. ವಿಕ್ಕಿಯಪ್ಪ ಪಾಪ ದೇವ್ರಂತ ಮನ್ಸ, ಅವನೇ ಒಗ್ಗಿಸ್ಕೊತಾನೆ ಸುಮ್ಕಿರು, ಮಗಳು ಮಗಳು ಅನ್ಕೊಂಡು ಮಾತಾಡ್ತಾನೆ ಕತೆ. ನೀನೇ ತಲೆಗೆಡ್ಸ್ಕೊಂಡು ನೀನು? ಅಯ್ಯೋ ಕಾಣೆ ಕಣವ, ನನ್ಗೆ ಅದೇ ಒಂದು ಯತ್ನೆ ಆಯ್ತದೆ. ವಿಕ್ಕಿಯವರು ಆಲೆ ಹೊಂಟಿದಾರಂತೆ, ಬರ್ತಾ ಇದ್ದಾರಂತೆ. ನೋವೇನು ಕುಟೆ ಏನಾರು ಮಾತ್ಕಿತಾಬಿಟ್ಟಳು ಇವಳು, ಒಂಥರ ಕಡ್ದು ಜಾಸ್ತಿ ಮುಂಗುಪ್ಪಿ ಏನಾರು ಮಾತಾಡ್ಬಿಟ್ಟಳು ಅಂದ್ಬಿಟ್ಟು ಭಯ ಆಯ್ತದೆ ಕಣವ. ಏ ಕುಣಿಸ್ಕೊಂಡು ನಾನು ಬುದ್ಧಿ ಹೇಳ್ತೀನಿ ಹೋಗು, ತಲೆಗೆಡ್ಸ್ಕೊಬೇಡ ನೀನು. ಕಣವ ಗನ್ನವ ನೀನು, ನಾನು ಒಳಗಿರ್ತೀನಿ. ಕರೆದ್ಬಿಟ್ಟು ಅವ್ನು ಬಂದಾಗ ಏನು ಮಾತಾಡ್ಬೇಡ ಅಂತ ಹೇಳು. ಏ ಹೋಗು ಹೇಳ್ತೀನಂತೆ. ಓ ನಿಮಗ ಹೇಳ್ತೀನಿ, ನೀನಕ್ಕೆ ತಲೆಗೆಡ್ಸ್ಕೊಂಡು ಹೇಳ್ತೀನಿ ಹೋಗು, ಅವಳಿಗೂ ಗೊತ್ತು ಕತೆ. ಓ ನಿನ್ನ ಮದುವೆ ಆಗಿರೋ ವಿಷಯ ಅವಳಿಗೆ ಗೊತ್ತಿಲ್ವಾ? ಅಯ್ಯೋ ಗೊತ್ತು ಅಂದ್ರು ಒಂಥರ ಬೇಜಾರಲ್ವವ. ಈಗ ಅವರಿಬ್ರು ಹೆಂಗೋ ಅಪ್ಪ ಮಕ್ಕಳು ನಂಗಿದ್ರೆ ಸರಿ, ಇಲ್ಲಾಂದ್ರೆ ನನಗೆ ಎದ್ರಕೆ ತಾನೆ ಬೇಜಾರ್ ತಾನೆ. ನೀನು ಎದ್ರಕೊಳ್ಳೋದು ಬೇಡ, ಬೇಜಾರು ಮಾಡ್ಕೊಳ್ಳೋದು ಬೇಡ, ನಾನು ಇಲ್ವಾ? ನಾನು ಹೇಳ್ತೀನಿ ಹೋಗೋ ಹೆಣ್ಗೆ. ಸರಿ ಅವ್ವ, ಅದೇನು ಕುಣಿಸ್ಬಿಟ್ಟು ಹೇಳು ನೀನು. ಹ್ಞೂ ಸರಿ ಸರಿ, ನಾನು ಹೇಳ್ತೀನಿ ಹೋಗು ನೀನು. ಓ, ಇವತ್ತು ಕರ್ಕೊಂಡೋಗಿ ಸ್ಕೂಲ್ಗೆ ಕರ್ಕೊ ಬನ್ನಿ ಅಂದವ್ರೆ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಹೋಗೋ ಹೆಣ್ಗೆ ಏನಾರು ಒಂಚೂರು ನಾಷ್ಟ ಮಾಡ್ಕೊಡು. ಏನು ಮಾಡೋಣವ? ಹೋಗು ಒಂಚೂರು ಬಾತೋ ಒಂಚೂರು ಚಿತ್ರಾನ್ನ ಉಪ್ಪಿಟ್ಟು ಏನಾರು ಒಂಚೂರು ಮಾಡೋಗು, ಯಾರನ್ನಾರು ಒಂಚೂರ ತಿನ್ಕೊ ಹೋಲಿ. ಹ್ಞೂ ಸರಿ ಕಣವ, ಆಯಿತು ಮಾಡ್ತೀನಿ ಇರು. ಹೇಳವ ಇವಳಿಗೆ ಎದ್ದು ಬಂದ್ರೆ. ಹ್ಞೂ ಹ್ಞೂ ಮನೆಗಿದ್ದಾಳ? ಅಯ್ಯೋ ಮನೆ ಕಳ್ಳಿ ಹೋಗು. ಮುಂಡೆ ಒಲಿ ಕೆಲ್ಗೆಲ್ಸ ಮಾಡಿಸಿದ್ವೇನೋ, ಓಸಿ ಇಳ್ದೋಗಿತ್ನೆ ಮಗ. ಅವ್ವ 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 ಎಂತ ತೊಡಗಾಲ್ ಮುಂಡ್ಯಾರ್ನೆ ಹೆಂಗೋ ಕಣವ. ಈಗ್ಲಾರೇ ಮಗಿಗೆ ಬುದ್ಧಿ ಬತ್ತಲ್ಲ ಅಷ್ಟೇ ಸಾಕು. ಅಯ್ಯೋ ನನ್ನ ಮಗಳನ್ನ ನೋಡವ ಹೆಂಗೆಲ್ಲ ಇದು ಮಾಡ್ಬಿಟ್ಟಾರೆ. ಆ ಚಿನ್ನನು ಬಂದ್ಬಿಟ್ಟಿದ್ರೆ ತಕ್ಕ ಕಷ್ಟ ಸುಖ ಸಾಕಬೋದಾಗಿತ್ತು, ಅವಳು ಬಂದಿಲ್ವಲ್ಲವ. ಅಯ್ಯೋ ಮಗ ಹೋಗಿ ಬರ್ದಾರ ಇರ್ತದಂತೆ ಅಕ್ಕ ದುರಾಕರ ಅದು ಹಿಂಗೆ ಇವಳು ಹಂಗೆ ನಾಡ್ತಿದ್ದು, ಈಗ ಹೆಂಗ್ ಬಂದ್ಲು ಹಂಗೆ ಅದು ಬರ್ತದೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನಿನ್ ಮಗ, ಬರ್ತದೆ ಓಣೆ ಯಾಕೆ ತಲೆಗೆಡ್ಸ್ಕೊಂಡು. ಅಯ್ಯೋ ಏನು ಇಲ್ಲ ಕಣವ, ರಾಯನ್ನ ಸರಿ ಮಾತಾಡ್ಸಕ್ಕಿಲ್ಲ ಕಣವ ಇವಳು ನವ್ಯ. ಅದಕ್ಕೆ ನಾ ರಾಯನ್ನೇ ಮಾತಾಡ್ಸಕ್ಕಿಲ್ಲ ಸರಿಯಾಗಿ, ಇನ್ನು ವಿಕ್ಕಿ ಮಾತಾಡ್ಸ್ದಂಗೆ ಆಯ್ತಾ ಅಂತ ನನಗೆ ಅನುಮಾನ ಕಣವ. ಹೆಂಗೋ ಹೊಂದಾಣಿಕೆ ಮಾಡ್ಕೊಂಡು ಅಪ್ಪ ಗಿಪ್ಪ ಅನ್ಕೊಂಡು ಇದ್ಬಿಟ್ರೆ ಒಂಥರ ಚಂದ. ಇಲ್ಲ ಜಗ್ಗಿಗಳು ಬಿದ್ಬಿಟ್ಟಳು ಏನೋ ಎಂತು ಅಂದ್ಬಿಟ್ಟು ನೆನೆ ದಿವಸ ಬರ್ತೀನಿ ಅಂದ್ಬಿಟ್ಟು ಫೋನ್ ಮಾಡಿದ್ರ ಆ ತಾವಿನ ನನಗೆ ಎದ್ರಿಕೆನೇ ಆಗೋಯ್ತು. ಏನು ಮಾಡಬೇಕು ಅಂತಲೇ ಗೊತ್ತಾಗ್ಲಿಲ್ಲ ಕಣವ ನನಗೆ. ಬರಬೇಡಿ ಅನ್ನೋಕ್ಕಾಗದವ. ಅದಕ್ಕೆ ಸರಿ ಬನ್ನಿ ಅಂದ್ಬಿಟ್ಟೆ. ಈಗ ನವ್ವೇನು ಹೆಂಗೆ ಒಪ್ಸೋದು ಅನ್ನೋದು ನನಗೆ ಏತ್ನ್ಯಾಗ ಕುಂತದೆ ಕಣವ. ಅಯ್ಯೋ ಯಾಕೆ ನೋಡ್ನೆ, ಒಂದು ಕೆಲಸ ಮಾಡದ ನೋಡ್ಕೊಳ್ಳದ ವಾತಾವರಣವ. ಈಗಲೇ ಬುದ್ಧಿ ಹೇಳೋದು ಬೇಡ, ಮುಂದಾಗೆ ಬುದ್ಧಿ ಹೇಳ ನಾವೇ ಅರ್ಗಲ್ಸ್ದಂಗೆ ಹಾಕಿಲ್ವಾ ಅಲ್ವನೇ? ಬೇಡ ಬಿಡು, ಮುಂದೆ ಬುದ್ಧಿ ಹೇಳೋದು ಬೇಡ ಮಗ. ಬೋಲು ಬಿಡ್ಲಿ, ಹೆಂಗಿರೋದು ವಾತಾವರಣ ತಿಳ್ಕೊಳ್ಳೋದ ಸರಿಯಾ? ಹೆಂಗೆ ಹೊಂದ್ಕ ಹೋಯ್ತಿದ್ದಾಳು, ಹೆಂಗೆ ಇದು ಮಾಡ್ತಾ ಇದ್ದಾಳು ನೋಡ್ಕೊಳ್ಳೋದ ಫಸ್ಟು, ಆಮೇಲೆ ಮಿಕ್ಕಿದ್ದು ಅಲ್ವಾ? ಹ್ಞೂ ಸುಮ್ಕಿರು ಬೇಡಕತ್ತೆ. ಈಗ ನೀನೇ ಅರ್ಗಲ್ಸ್ದಂಗೆ ಆಯ್ತದೆ. ಈಗ ವಿಕ್ಕಿ ಕೊಟ್ಟು ಮಾತಾಡಬೇಕು ಹಂಗೆ ಹಿಂಗೆ ಅಂತ ಹೇಳಿದ್ರೆ ಅವಳು ಯಾಕೆ ಏನು ಅನ್ನೋದು ಅನುಮಾನ ಬಂದ್ಬಿಡ್ತದೆ. ನೋಡೋದ ಈಗ ಮನೆಗೆ ಬಂದಾಗ ಅವರು ಮಾತಾಡ್ತಾರಲ್ಲ, ಹೇಳಿ ನಾನುವೇ ನೋವೇ ಬಂದವಳೆ ನಿಂತೆ ಚೆನ್ನಾಗಿ ಮಾತಾಡ್ಕೊಂಡು ಇದು ಮಾಡಿ ಅಂತ. ಆಯ್ತು ಕದ್ ಬಿಡು, ನನ್ನ ಮಗಳೇ ಅಲ್ವಾ ಅವಳುವೆ, ಏನಾದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ಅಂತಂದವ್ರೆ ವಿಕಿಯವರು.
ಅವ್ರ ಕಡೆಯಿಂದ ಏನಿಲ್ಲ, ಇವಳಿಗೆ ಹೆಂಗೆ ಹೇಳೋಣ ಅನ್ನೋದೇ ಇದು ಕಣವ. ನಾನು ಎದ್ರಿಕೆ ಆಯ್ತದೆ, ಹೆಂಗೆ ಹೇಳೋಣ ಅನ್ಬಿಟ್ಟು. ಮಗ, ಎದ್ರುಕೊಳ್ಳೋದು ಬೇಡ, ಬಿಡೋದು ಬೇಡ. ನಾನು ಹೇಳ್ತೀನಿ ಕೇಳ್ಕೊ. ಯಾಕೆ ಎದ್ರುಕೊಳಕ್ ಹೋದಿ ನೀನು? ಯಾಕೆ ಎದ್ರುಕೊಳಕ್ ಹೋದಿಯೇ? ಇರೋ ವಿಷಯ ಅವಳಿಗೂ ಗೊತ್ತು. ಈಗ ನೀನು ಮದುವೆ ಆಗಿರೋ ವಿಷಯ ಅವಳಿಗೆ ಗೊತ್ತಿಲ್ವಾ? ಏತ್ನೆ ಅಂತೂ ಮಾಡಬೇಡ, ಸುಮ್ಕಿರು. ಅವ್ರವರೇ ಈಗ ಅಪ್ಪ ಮಕ್ಕಳು ಚೆನ್ನಾಗಿರ್ತಾರೆ, ತಲೆ ಕೆಡ್ಸ್ಕೊಂಡೆ ನೀನು. ಓ, ನಿನಗೆ ಮಾಡೋ ಕೆಲಸ ಇಲ್ಲ ಕಣೆ ಮಗ, ಅದಕ್ಕೆ ಹೆಂಗೆ ಆಡ್ತೀನಿ ನೀನು? ಅಯ್ಯೋ, ಹಂಗಲ್ಲ ಕಣವ, ಹಂಗೂ ಇಲ್ಲ ಹಿಂಗೂ ಇಲ್ಲ. ಹೋಗಿಲಿ ಮುಗಿಗೆ ಒಂಚೂರು ಚಿತ್ರಾನ್ನ ಮಾಡ್ಕೊಡೋಗು, ತಲೆಗೆಡ್ಸ್ಕೊಬೇಡ ನೀನು. ಒಳ್ಳೆ ಹೇಳೋದು ಹೇಳಿ ಈಗ ಮುಂದಾಗೆ ಹೇಳ್ಕೊಂಡು ಕುತ್ಕೊಳಕ್ಕಾಗದ್ನೆ? ಇಲ್ಲ ಒಂದು ಮಾತುಕತೆ ಬಂದ್ಮೇಲಾರೆ ಕುಣಿಸ್ಬಿಟ್ಟು ಬುದ್ಧಿ ಹೇಳ್ಬೋದು. ಮುಂದಾಗೆ ಹೇಳಿದ್ರೆ ಅದೇ ತಪ್ಪಾಗೋದು. ಈಗ ಬಂದ ತಕ್ಷಣ ಚೆನ್ನಾಗೆ ಹೊಂದಾಣಿಕೆ ಮಾಡ್ಕೊಂಡು ಇರ್ಬೋದು ಅಲ್ವಾ? ಅದಕ್ಕೆ ಯಾರವ ತಲೆಗೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು ಮಗ, ಸುಮ್ಮನಿರು ನೀನು, ತಲೆ ಕೆಡ್ಸ್ಕೊಬೇಡ. ಹ್ಞೂ ಸರಿ ಕಣವ, ಬಿಡು ಆಯ್ತು. ಹೆಂಗೋ ಸದ್ಯಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕು ಕಣವ. ಎಲ್ಲಿ ಜಗ್ಗಿಗಳು ನಿಂತ್ಕೊಬಿಟ್ಟಳು ಅಂತ ಭಯ ನನಗೆ. ಏನು ಹುಸಿ ಬಾಯಿ ಮಾಡಳ? ಅಯ್ಯ, ಮಾಡ್ಲಿ ಬಿಡ್ನೆ. ಇವತ್ತು ಬಾಯಿಲ್ಲ ಅಂದ್ರೆ ಜೀವನ ನಡೆದದ ಮಗ. ಇಲ್ಲ ಅಂದ್ರೆ ತಲೆ ಬೇಕಾ ತುಚ್ಚ ಬಿಡ್ತಾರೆ ಗೊತ್ತಾ? ಇದ್ರಕ್ಕೆ ಬಾಯಿದಿಂದ ಇಟ್ಕೋಬೇಕು ಕಣ್ಣೆ. ಅವಳಿರೋದೇ ಸರಿಕ ತೋಣೆ, ಅವಳಿರೋದೇ ಸರಿಕತೆ, ನೀನು ತಲೆಗೆಡ್ಸ್ಕೊಬೇಡ. ಹ್ಞೂ ಸರಿ ಆಯ್ತು, ತಡೀಲಿ, ನಾಳೆ ಸುಮಾರು ಹೊತ್ತಾಗದೆ ನಾಷ್ಟದಾರು ಮಾಡ್ತೀನಿ. ಮಾಡು, ಬಾತ್ ಮಾಡು ಬಾತ. ತರಕಾರಿ ಎಲ್ಲ ಅಚ್ಚುಕಟ್ಟಾಗಿ ಹಾಕ್ಬಿಟ್ಟು ಮಾಡ್ಕೊಡ್ನಿ ಪಾಪ. ಅಯ್ಯೋ, ಅಲ್ಲಿ ಮುಡ್ಯಾರು ಅಚ್ಚುಕಟ್ಟಾಗಿ ಇಕ್ಕಿಲಕದ್ ಬಿಡ್ನೆ, ಸುರ್ಗೋಗದಲ್ನೇ ಅಲ್ಲ ದೊಡ್ಡದಾಗಿರೋ ಎಣ್ಣ ಅದು ಯಾವ ಮಟ್ಟಕ್ಕೆ ಬಂತನ ಮಾಡಿದ್ರು ಮುಡ್ಯಾರು. ಅಲ್ಲ ರಕ್ತನೇ ಇಲ್ವಲ್ನೇ, ಎಲ್ಲ ಸೋರ ಹೋಗ್ತಂಗೆ ಅಷ್ಟನಕ್ಕೆ ಅಷ್ಟು ಮುಂಡೆ ರೋಗ ಬಂದಂಗೆ ಕಾಣ್ತದಲ್ಲ ಮಗ. ಹಿಂಗೇನೆ ಬುದ್ಧಿ ಕಲಿಯೋದು ಮುಂಡ್ಯಾರು, ಲೋಪರ್ ಮುಂಡ್ಯಾರು ಏನೂ ಇತ್ತಿತ್ತಿಲ್ವಾ? ಹಂಗೆ ಕಣವ, ತಾಯಲ್ಲಿ ಮಕ್ಕಳು ಅಂದ್ರೆ ಹಿಂಗೆ ಮತ್ತೆ ಬೇಕಾ ಬಿಟ್ಟಾಕ್ ಸಾಕ್ತಾರೆ ಅಲ್ವಾ? ಅಚ್ಚುಕಟ್ಟಾಗಿ ಹುಸಿ ಬೆಣ್ಣೆ ಗಿಣ್ಣೆ ಅಂತ ಅನ್ಕೊಟ್ಟನು ಇಕ್ಕು ಚೆನ್ನಾಗಿ. ಹ್ಞೂ ಕಣವ, ತು ನಾನು ಆ ಕರ್ದಾಗ ಬಂದ್ಬಿಟ್ಟಿದ್ರೆ ಇವತ್ತು ಹಿಂಗೆ ಆಯ್ತಿದ್ದಿಲ್ಲ ಕಣವ. ಕುತ್ಕೋ ದೂರಂಕರ ಆಡ್ದು ಈಗ ಅರ್ಥ ಆಯ್ತಲ್ಲ ಬುಡ್ನೆ ನೋಡ್ನೆ. ನಾವು ಅವ್ರ ಕಡ್ತೀವಿ ಯಾಕೆ ಹೋದ್ರೆ ಕೋಪ ತತ್ತದೆ. ಈಗ ಗೊತ್ತಲ್ಲಿ ಸುಮ್ಕಿರು, ತಲೆ ಕೆಡ್ಸ್ಕೊಂಡು ನೀನು ಬೇಡ ಸುಮ್ಕಿರ್ನೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಮಗ, ಎಲ್ಲ ಸರಿ ಆಯ್ತದೆ, ಹೋಗ್ ನೀನು. ಓ, ನೀನೊಳ್ಳೆ ಸರಿ ಕತೆ, ಅದನ್ನೇ ಯತ್ನೆ ಮಾಡ್ಕೊಂಡು ಕೂತಿದ್ದ ನೀನು. ಬೆಳಗಾನ ಯತ್ನೆ ಮಾಡಲಂತೆ ನೀನು ಕೂರ್ಗಿ ಕೂರ್ಗಿ ಸಣ್ಣ ಬಿಟ್ಟಿ ಕಣ್ಣೆ ಓಣೆ. ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ, ನನ್ನ ಮಗಳು ಸರಿಯಾಗಿ ಅವಳೆ ಕಣ. ನೋಡ್ಕಡೆ ಎಲ್ಲಾರು ಕೊಟ್ಲು ಹೆಂಗ್ ಹೊಂದಾಣಿಕೆ ಮಾಡ್ಕೊ ಹೋಯ್ತಲ್ಲ ನನ್ನ ಮಗಳು ಅಂತ ನೋಡು. ಅವ್ವ, ಹಂಗಲ್ಲ ಕಣವ. ಮತ್ತೆ ಅಕ್ಕ ಫೋನ್ ಮಾಡಿತ್ತು ರಾತ್ರಿನೂ, ಅದೇನೋ ಯಾರನ್ನೋ ಪ್ರೀತಿಸಿದ್ಲು ಗಿತ್ತಿಸಿದ್ಲು ಅಂತ ಏನೇನೋ ಹೇಳ್ತಾರಲ್ಲ. ಅಮ್ಮ ನಿಂಗಮ್ಮ ಕಾಮಾಸಕ್ಕ ಮನೆ ತಕ್ಕ ಬಂದು ಹೇಳುದ್ಲಂತೆ, ಅದ್ಯಾವುದೋ ಇದನ್ನ ಪ್ರೀತಿಸ್ತಾವಳೆ ಅಂದ್ಬಿಟ್ಟು. ಅಣ್ಣೆ ಬಂಗ್ವಾ, ಆ ಮುಂಡೆ ದರ್ದ್ರ ಮುಂಡೆ ಕಿತ್ತೋದ್ ಮುಂಡೆ ಆಡ್ತಾಳೆ ಅಂತ ಆಡುವೆ ನೀನುವೆ ಬುದ್ಧಿಲ್ದಾಟ. ಕರ್ಬುಲಿ ಕಣ್ಣೆ, ಇಲ್ಲಿ ಯಾವಾಗ ಬಂದ್ಬಿಡ್ತೀವಿ ಹೆಣ್ಣು ಕುದತ್ಕೊಬಿಡ್ತಾವಳಿಗೆ. ನಾನು ಮಕ್ಕಳನ್ನ ಕಳ್ಸೋಣ, ನಾನು ಯಾವತ್ತೂ ಕಳ್ಸಕ್ಕಿಲ್ಲ. ನನ್ನ ಮಕ್ಕಳು ನನ್ನ ತವೇ ಇರೋದು ಅಂತ ಗಂಟಾಡ್ತಿಲ್ಲಲ್ಲ, ಈಗ ಬಂದ್ಬಿಡ್ತಲ್ಲ, ಏತ್ಬಿಟ್ಟು ನಾಚ್ಕೊಂಡಂಗೆ ಆಗ್ಬಿಟ್ಟದೆ ಮುಂಡೆಗೆ. ಹಂಗಾಗದೆ ಕಣ್, ಕೂತ್ಕೋ. ಅವಳಂತ ಗುರ್ಸಟಿ ಅಂತ ನಿಂಗೇನು ಗೊತ್ತು? ಹಂಗಾರ ಅಂದ್ರೂ ಉಗ್ದಿ ಕಳಿಸ್ತಾರೆ ಅಂದ್ಬಿಟ್ಟು ಕಣ್ಣೆ ಅಂತ ಬುದ್ಧಿ ಕಲ್ತಿದ್ದದ್ನೇ ಅದು ಮಗ. ನೋಡ್ನೆ ಅಲ್ಲಿ ಅದು ಮಕ ನೋಡಿದ್ರೆ ಅಂತೆ ಬುದ್ಧಿ ಕಲ್ತಿರೋ ಮಗಿನ ಕಂಡದ. ಅವ್ರಿಗಾರೆ ಮುಂಡ್ಯಾರು, ಅವ್ರಿಗೆ ಕರುಬುಡ್ ಮುಂಡ್ಯಾರು, ಅಂತ ಮುಂಡ್ಯಾರು ಸುದ್ದಿ ಕಟ್ಕೊಂಡು ಅವ್ರನ್ನ ಬಾಯಲ್ಲಿ ಮಾತ್ಕೊಳ್ಳಿ ಅಂತೆ ಅಂತೆ ಮಾತು ಬರ್ತಾನೆ, ನಿನ್ಗೆ ಗೊತ್ತಿಲ್ವಾ? ಆ ಮುಂಡ್ಯಾರು ಮಾತು ಕಟ್ಕೊಂಡು ನೀನು ಈ ಮಗಿಗೆ ಮಾತಾಡ್ಬಿಟ್ಟು ಆಮೇಲೆ ಯಾರು ಅನ್ಗಿನ್ಬಿಟ್ಟು ಕೇಳ್ಗಿನ್ಬಿಟ್ಟು ಕಣೆ. ಕರ್ಬುಲ್ ಮುಂಡ್ಯಾರು ಅವರು ಇಲ್ಲಿ ಬಂದ್ಬಿಟ್ವಲ್ಲ, ನಾನೇ ಸಾಕ್ತೀನಿ ನನ್ನ ಮಕ್ಕಳನ್ನ ಅಂತಿದ್ದಲ್ಲ ನಿಮ್ಮ ನಿಂಗಜ್ಜಿ. ಅದಕ್ಕೆ ಈಗ ಯಾವಾಗ ಇವಳು ಬಂದ್ಬಿಟ್ಲು ನಾಚ್ಕಣಗ ಆಗ್ಬಿಟ್ಟದೆ. ನಾಚಿಕೆ ಆಗದೆ ಹೆಂಗಾರ ಮಾಡಿ ತಂದು ಮಡ್ಬೇಕು ಅಂದ್ಬಿಟ್ಟು ಹಂಗೆ ಮಾಡ್ತಿರೋದು. ನನ್ನ ಮಗ ಅಂತೆ ಬುದ್ಧಿ ಕಲ್ತಿಲ್ಲ, ಲವ್ ಪವು ಅಂತವೆಲ್ಲ ಬುದ್ಧಿ ಕಲ್ತಿಲ್ಲ. ಸರಿನೇ, ನೀನು ತಲೆಗೆಡ್ಸ್ಕೊಬೇಡ, ನೀನು ಏತ್ನೇನು ಮಾಡಕ್ ಹೋಗ್ಬೇಡ, ಸುಮ್ಮನೆ ಬಾಯ ಮುಚ್ಕೊಂಡು ಇರು. ಅವ್ರಿಗೆ ಹಂಗೆ ಆಡ್ತಾಳೆ, ಅದನ್ನ ನೀನು ಕಟ್ಕೊಂಡು ಕೂತ್ಕೋ. ಸುಮ್ ಕೂತ್ಕೋ ಬಾಯಿ ಮುಚ್ಕೊಂಡು. ಅವ್ರು ಹಿಂಗಂದ್ರು ಇವ್ರು ಹಿಂಗಂದ್ರು ಅಂತ ಆಡ್ಕೊಂಡು ಕೂತ್ಕೊ ನೀನು ರಾಘವ. ಇಲ್ದೋದೆ ತಲೆಗೆಡ್ಸ್ಕೊಂಡು ಕೂತ್ಕಣೆ. ಏನು ಇಲ್ಲ, ಚೆನ್ನಾಗಿರ್ತದೆ. ಎಲ್ಲಾರು ಕೂತ್ಲು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು. ಅದ್ರ ಬಗ್ಗೆ ಎಲ್ಲ ಯತ್ನೆ ಮಾಡ್ಬೇಡ ಮಗ, ನಾನು ಹೇಳ್ತೀನಿ ಕೇಳು. ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದು ಕಲಿ, ಸರಿನೇ? ಸರಿ ಕಣವ, ಆಯ್ತು. ಸರಿ, ನಾಷ್ಟ ಮಾಡ್ತೀನಿ ತಾಡು. ಕರ್ಕೊಂಡು ಸ್ಕೂಲ್ ತಕರೆ ಬಿಟ್ಬಿಟ್ಟು ಬರಕಾಯ್ತದೆ. ಹೋಗು, ತಡ ತಡ ಮಾಡೋಗ. ಅಲೆಯ 7:55 ಆಗದೆ. ಹ್ಞೂ, ಸರಿ ಸರಿ ಅವ್ವ, ಆಯ್ತು. ನಾವು ಈಗೆದ್ದವ ಅಜ್ಜಿ, ಅದೇನು ನೋವು ನೋವು ಅಂದಿ? ನವ್ಯ ಅಂತಾನು. ಪ್ರೀತಿಯಿಂದ ಅಲ್ವ ಮಗಳೇ, ಪ್ರೀತಿಯಿಂದ ಕಣವ, ಪ್ರೀತಿಯಿಂದಂಗ ಅನ್ನೋದು. ನವ್ಯ ಅನ್ನಜ್ಜಿ, ಅದೇ ನೋವು ನೋವು ಅಂದಿಯೇ? ಅಯ್ಯೋ, ಪ್ರೀತಿಯಿಂದ ಅಂತ ಅಂತಲ್ವಾ? ಅಯ್ಯೋ, ನನ್ನ ಮಗಳೇ ಮಗತ್ತಾಗೆ ಅಚ್ಚುಕಟ್ಟಾಗಿ ಚಂದವಳಿ ಚೆಲುವೆ ಹಂಗಿದ್ದಿ ಕಣವ ಮಾತ್ರ. ನನ್ನ ಮಗಳು ತದ್ರೂಪೇ. ನಿಮ್ಮ ಅಪ್ಪ ಮುಂಡೆ ಮಗನಂಗಿಲ್ಲ ನೀನು. ಹೆಂಗಿದ್ದದು ರೂಪುರೇಸೆ. ಇವತ್ತಿನ ಸ್ಕೂಲ್ಗೆ ಹೋಗ್ಬೇಕು, ಬಿರ್ಬಿರ್ ರೆಡಿ ಆಗೋಗು. ಹ್ಞೂ, ಆಯ್ತೀನಿ ಕಣಜ್ಜಿ, ಇರು ಆಯ್ತೀನಿ. ಕಾಪಿ ಕುಡ್ದುಟ್ಟು ಆಗು. ಅಚ್ಚುಕಟ್ಟಾಗಿ ಓದ್ಬೇಕು, ಒಳ್ಳೆ ಹೆಸರು ತರಬೇಕು, ಸರಿಯಾ? ಹ್ಞೂ, ಸರಿ ಅಜ್ಜಿ, ಆಯ್ತು. ನೋಡು, ಅಚ್ಚುಕಟ್ಟಾಗಿ ನಿಮ್ಮ ವಿಕ್ಕಿಯಪ್ಪನ ಕೈಲಿ ಏನ್ ಬೇಕು ಎಲ್ಲನೂ ತಕೊಡ್ತದೆ ವಿಕ್ಕಿಯಪ್ಪ, ಸರಿಯಾ? ತಗಸ್ಕೋ ಅಜ್ಜಿ. ಸುಮ್ಮನೆ ನನಗೆ ವಾಪಸ್ ಬಿಡ ನೀನು. ಆ ವಿಕ್ಕಿ ಗಿಕ್ಕಿ ಅಂತ ನನಗೆ ಸುದ್ದಿ ಎತ್ಬೇಡ ನೀನು. ವಿಕ್ಕಿಯಪ್ಪ ಯಾವ ವಿಕ್ಕಿಯಪ್ಪ? ಅದೇ ಕವ, ನಿಮ್ಮಪ್ಪ ನಿಮ್ಮ ಅಮ್ಮನ್ನ ಕಿರಿಗಂಡ ಕಣವ ವಿಕ್ಕಿಯಪ್ಪ, ಗೊತ್ತಿಲ್ವಾ? ಆಚ್ಕೈ ನಿನ್ ಜನ್ಮಕ್ಕೆ ಹಂಗೆಲ್ಲ ಮಾತಾಡಕ್ಕೆ ನೀನು. ವಿಕ್ಕಿಯಪ್ಪ ಗಿಕ್ಕಿಯಪ್ಪ ಅಂತ ನೀವು ಹೆಂಗ್ ಬೇಕಾದ್ರೆ ಆಡ್ಕೊಳ್ಳಿ, ನನ್ನೆಲ್ಲ ಮಾತು ಕಿತ್ತಾಡ್ಸೊನ್ಬೇಕು. ಆಮೇಲೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವದಿಯಾ ಮಾನ್ಗೆಟ್ಟರ. ಅಯ್ಯೋ, ಇದ್ಯಾಕವ ನಾವು? ಅದೇ ಕವ, ಹಂಗೆಲ್ಲ ಅಂದ್ಬಿಡ್ದು ಅಮ್ಮ ಬೇಜಾರು ಮಾಡ್ಕೊತಾಳೆ. ಹಂಗೆಲ್ಲ ಅಂದ್ಬಿಡ್ದು ಕಣವ. ಅಯ್ಯೋ, ನಿಮ್ಮ ಅಪ್ಪನಿಗೆ ಡೈವರ್ಸ್ ಕೊಟ್ಬಿಟ್ಟು ನಿಮ್ಮ ಅಮ್ಮ ಮದುವೆ ಆಗ್ನಿಲ್ವಾ? ರಾಯನರ ಅಪ್ಪ ಕಣವ ವಿಕ್ಕಿಯಪ್ಪ, ನಿಂದು ಚೆನ್ನಾಗಿ ನೋಡ್ಕೊತದೆ. ನೀನು ಕೇಳಿದೆ ಅಂತ ಕೊಡ್ತದೆ ಕಣಪ್ಪ. ಹಾ ಜಿ, ನನ್ನ ಅದೆಲ್ಲ ಹಿಡಿಯಕ್ಕಿಲ್ಲ. ಬೇಕಾದ್ರೆ ನೀವು ಹೆಂಗಾರ ಆಡ್ಕೊಳ್ಳಿ, ನಾನೇನೋ ಮಾತಾಡ್ಸೋ ಗಿತಾಡ್ಸೊಂಡ್ಬಿಡ ನೀನು ಅಷ್ಟೇ. ಆಮೇಲೆ ಒಳ್ಳೆ ಮಾತಲ್ಲ ಹೇಳ್ತಾವ್ ಆಮೇಲೆ. ಹೋಗವ, ಹೋಗು ನೀನು. ಓ, ಹಿಂಗೆಲ್ಲ ಆದ್ರೆ ನಮಗೆ ಇಷ್ಟ ಹಾಕಿಲ್ಲ ನಮಗೆ. ಅಲ್ಲ ಕಣವ, ವಿಕ್ಕಿ ಅಪ್ಪ ಪಾಪ ಅಮ್ಮನ ಬೇಜಾರಾಕಿರೋ ನೋಡು. ಅಪ್ಪ ಅನ್ಕೊಂಡು ಚೆನ್ನಾಗಿ ಏನು ಬೇಕು ತೆಗೆಸ್ಕೊಂಡು ಚೆನ್ನಾಗಿರ್ಬೋದು ತಾನೆ ನೀನು. ಹಂಗೆಲ್ಲ ಅಂದಾರ ನೀನು ವಿಕ್ಕಿಯಪ್ಪನ? ಏ, ತಿರ್ಗಾ ಅಪ್ಪ ಗಿಪ್ಪ ಅಂದ್ರೆ ಅದೇ ಆಮೇಲೆ. ತುಂಬ ಬಾಯಿ ಮುಚ್ಕೊಂಡು ಕೂತ್ಕೋ, ಸ್ಕೂಲ್ಗೆ ಹೋಗ್ಬೇಕು, ಓದ್ತಾಯ್ತಾ, ರೆಡಿ ಆಯ್ತೀನಿ. ಅಯ್ಯೋ, ಹಾಳದರಿ ಮುಂಡದೆ. ಓ, ಇದು ಎಣ್ಣೆ ನಿಂಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.